ಇವರ ಹುಟ್ಟದ ಹಬ್ಬಕ್ಕಾಗಲಿ, ಅವ್ರ ಮದುವೆ ಕಾರ್ಯಕ್ರಮದ ದೇವಸ್ಥಾನದಾಗಲಿ, ಅವ್ರು ಯಾವುದೇ ಒಂದು ಧರ್ಮದ ಕಾರ್ಯ ಆಗಲಿ, ಅವ್ರ ಒಳ್ಳೆಯ ಕಾರ್ಯಗಳಿದೆಲ್ಲ. ಅಲ್ಲೇ ಸ್ನೇಹಿತರಾಗಿ ಒಂದು ಮೂವತ್ತೈದು ವರ್ಷಗಳ ನಿರಂತರ ಸ್ನೇಹ.
ಮಹಾದೇವ್ಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಇನ್ನೂ ಸ್ಟ್ರೆಂತ್ ಕೊಡಲಿ ದೇವರು.
ಸಾವಿರಾರು ಜನಕ್ಕೆ ಅವರು ಉಚಿತ ಚಿಕಿತ್ಸೆ ಕೊಟ್ಟಿದ್ದಾರೆ, ಎಲ್ಲ ಧರ್ಮ ಕೆಲಸ ಮಾಡಿದ್ದಾರೆ. ನಮ್ಮದ ಇವತ್ತು ಮಟ್ಟಿ ತಂದವರು H M Krishnamurthy J K. ಅವ್ರ ಕುಟುಂಬ ದೇವರು ಒಳ್ಳೇದು ಮಾಡಲಿ ಯಾವಾಗಲೂ. ಅವ್ರಿಗೆ ಪ್ರೇಮಕಾರ್ಯ ಕುಟುಂಬಕ್ಕೆ, ರವಿ ಬೆಳಗೆರೆ ಕುಟುಂಬ ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿ ಮರ ಚೆನ್ನಾಗಿದೆ. ನಾನು ಕೆಳಗೆ ನಾನು ಹೇಳ್ತಾ ಇರ್ಬೋದು.
ಡಿ ಮಹದೇವ್ ಒಂಟಿ ಚಿರತೆ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಉಚಿತ ಹುಲ್ಲನ್ನು ಕಂಬಳಿ ವಿತರಣೆ ಮಾಡುವ ಮೂಲಕ ಚಾಮರಾಜಪೇಟೆ ಕ್ಷೇತ್ರದ ನೂರ ನಲವತ್ತು, ನೂರ ನಲವತ್ತ ಒಂದು ವಾರ್ಡ್ ಮತ್ತು ಚಿಕ್ಕಪೇಟೆ ಕ್ಷೇತ್ರದ ಸುಂಕೇನಹಳ್ಳಿ ವಾರ್ಡ್ ನೂರ ನಲವತ್ತೆರಡು ಮೇಲ್ಕಂಡ ಮೂರು ವಿಭಾಗದ ಬಿಬಿಎಂಪಿ ಪೌರ ಕಾರ್ಮಿಕರಿಗೆ ಮತ್ತು ಗ್ಯಾಂಗ್ ಮ್ಯಾನ್ಗಳಿಗೆ, ಬಿಡಬ್ಲ್ಯೂಎಸ್ಎಸ್ಬಿ ವಾಲ್ ಮ್ಯಾನ್ಗಳಿಗೆ, ಬೆಸ್ಕಾಂನ ಪವರ್ ಮ್ಯಾನ್ಗಳಿಗೆ, ಪೋಸ್ಟ್ ಮ್ಯಾನ್ಗಳಿಗೆ, ಪತ್ರಕರ್ತರಿಗೆ ಸನ್ಮಾನವನ್ನ ಮಾಡಲಾಗಿತ್ತು. ಹಾಗೂ ಶಾಲಾ ಮಕ್ಕಳಿಗೆ ಸಿಹಿ ಹಂಚಿಕೆ ಹಾಗೂ ಭಾಗವಹಿಸಿದ ಎಲ್ಲ ನಾಗರಿಕರಿಗೆ ಅನ್ನ ಸಂತರ್ಪಣೆಯನ್ನ ಮಾಡಲಾಗಿತ್ತು.
ಸಮಾಜದಲ್ಲಿ ಇಂಥದ್ದು ಒಂದೊಂದು ಬೇಕು. ಏಕೆಂದರೆ ಇಂಥವೆಲ್ಲ ಮಾಡ್ತಾಯಿದ್ರೆ ನಮ್ಮ ಸಮಾಜ ನಮ್ಮನ್ನು ಗುರುತಿಸ್ತಾರೆ. ಆ ಗುರುತಿಸ್ಬೇಕು ಅಂದರೆ ಇಂತಹ ಕಾ ಸಮಾಜ ಸೇವೆಗಳನ್ನ ಮಾಡಬೇಕು ಅಂತ ಮಹದೇವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀನಿ.
ಏನು ಹೇಳೋಕ್ಕಾಗದೆ, ಎಲ್ಲರೂ ಹುಟ್ಟುಹಬ್ಬನ ತಮ್ಮ ಮೋಜು ಮಸ್ತಿಗೋಸ್ಕರ ಮಾಡ್ಕೋತಾರೆ. ಅವರು ಸಮಾಜದ ಮಧ್ಯೆ ನಿಂತ್ಕೊಂಡು ನಾವು ಹಬ್ಬದಲ್ಲಿ ಏನು ಊಟ ಮಾಡ್ತೀವಿ, ನಾವೆಷ್ಟು ಸಂತೋಷ ಪಡ್ತೀವಿ, ಅದು ಎಲ್ಲರೂ ಸಂತೋಷ ಪಡಲಿ ಅನ್ನುವಂಥ ಒಂದು ಮನೋಭಾವನ ಅವರು ಬೆಳೆಸ್ಕೊಂಬಂದಿದ್ದಾರೆ. ಇವರ ಹುಟ್ಟದ ಹಬ್ಬಕ್ಕಾಗಲಿ, ಅವ್ರ ಮದುವೆ ಕಾರ್ಯಕ್ರಮದ ದೇವಸ್ಥಾನದಾಗಲಿ, ಅವ್ರು ಯಾವುದೇ ಒಂದು ಧರ್ಮದ ಕಾರ್ಯ ಆಗಲಿ, ಅವ್ರ ಒಳ್ಳೆಯ ಕಾರ್ಯಗಳಿದೆಲ್ಲ ನಾವು ನಿರಂತರವಾಗಿ ಭಾಗಿಯಾಗ್ತಾ ಇದ್ದೀವಿ. ವಿಷಯ ಏನಪ್ಪ ಅಂದರೆ, ನಾವು ಅಲ್ಲೇ ಸ್ನೇಹಿತರಾಗಿ ಒಂದು ಮೂವತ್ತೈದು ವರ್ಷಗಳ ನಿರಂತರ ಸ್ನೇಹ. ನಮ್ಮಲ್ಲಿ ಏನು ಅಂದರೆ ಯಾರಲ್ಲೂ ಸುಳ್ಳು ವಂಚನೆ ಇಲ್ಲ. ಹಾಗಾಗಿ ಪ್ರಾಮಾಣಿಕತೆ ಇದೆ, ಸತ್ಯ ಹೇಳ್ತಾರೆ ಒಂದು ನಂಬಿಕೆ ಇದೆ. ಆ ವಿಶ್ವಾಸದಲ್ಲಿ ಏನು ನಮಗೊಂದು ದೊಡ್ಡ ಸ್ಥಾನವನ್ನು ಅವ್ರು ಕೊಟ್ಟಿದ್ದಾರೆ. ಅದನ್ನು ನಾವು ಉಳಿಸ್ಕೊಂಡು ಹೋಗೋದಕ್ಕೋಸ್ಕರ, ನಾವು ನಮ್ಮ ಜೊತೆಯಲ್ಲಿರೋರು ಚೆನ್ನಾಗಿರಲಿ ಎನ್ನುವಂಥ ಮನೋಭಾವ ನಮ್ಮಲ್ಲೂ ಇರೋದಕ್ಕೋಸ್ಕರ ಅವರೆಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ. ಒಂದು ವರ್ಷ ಬರ್ತಾಯಿದ್ರು, ಇವತ್ತು ಅವ್ರ ಸುಪುತ್ರ ಅಂತ ನವೀನ್ ಅವರು ಬಂದಿದ್ದಾರೆ. ಹಾಗಾಗಿ ಹಿಂಗೆ ಎಲ್ಲ ಒಬ್ಬರು ಒಬ್ಬೊಬ್ಬರು ಜೊತೆಗೆ ಸೇರಿ ಅವರ ಹಬ್ಬವನ್ನು ಆಚರಣೆ ಮಾಡ್ತಾರೆ. ನೋಡಿ, ಇವತ್ತು ಸಾಕಷ್ಟು ಜನ ಇಲ್ಲಿ ಅನ್ನದಾನ ನಡೀತದೆ, ಅದು ಶ್ರೇಯಸ್ಕರವಾದದ್ದು. ಬೆಂಗಳೂರು ಕೆಂಪೇಗೌಡರು ಅಂದರೆ ಎಲ್ಲರೂ ಹಸಿದು ಇರಬಾರ್ದು ಅನ್ನೋ ಒಂದು ನಾಡು ಕಟ್ತಂಥವ್ರು. ಅದಕ್ಕೆ ಪುಷ್ಟಿ ಕೊಡೋದಕ್ಕೆ ಮಹಾದೇವರವರು ಅದನ್ನು ಸಹ ಏರ್ಪಾಟು ಮಾಡಿದ್ದಾರೆ. ಅವ್ರ ಕೈಯಲ್ಲ ಧರ್ಮಗಳನ್ನು ಸಹ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ತುಂಬು ಹೃದಯದಿಂದ ಆಶೀರ್ವಾದ ಮತ್ತು ಎಲ್ಲರ ಅನುಗ್ರಹ ಅವ್ರಿಗೆ ಸಿಕ್ಕಲಿ ಅಂತೇಳಿ ಅವರ ಮನೆ ದೇವರಲ್ಲಿ ನಾವು ಸಹ ಪ್ರಾರ್ಥನೆಯನ್ನು ಮಾಡಿ, ನಮ್ಮ ಮನೆ ದೇವರಲ್ಲೂ ಪ್ರಾರ್ಥನೆ ಮಾಡಿ, ಒಬ್ಬ ಸ್ನೇಹಿತನಾಗಿ, ಸೋದರನಾಗಿ, ಒಬ್ಬ ನಂಬಿಕೆಸ್ಥನಾಗಿ ನಿರಂತರವಾಗಿರುವಂಥ ಒಂದು ಸ್ನೇಹ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಹಾಗಾಗಿ ಅವ್ರು ಮಾಡಿದಂಥ ಒಳ್ಳೆ ಪುಣ್ಯದ ಕೆಲಸದಲ್ಲಿ ನಾವು ಸಹ ಭಾಗಿಯಾಗಿದ್ದೀವಿ. ಹಾಗಾಗಿ ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮಾರ್ಗದರ್ಶಕ ಯಾರೂ ಇಲ್ಲ ರೀ, ಮ ಎಲ್ಲ ಅವ್ರವ್ರ ಮಾರ್ಗ ಇದೆ. ಏನೋ ಒಂದು ನಂಬಿಕೆ. ಇವತ್ತು ನಾವು ಎಲ್ಲೇ ಬಿಟ್ಟರೆ ಒಂದು ಒಳ್ಳೆ ಮಾತಾಡಿದ್ರೆ ಅಲ್ಲಿ ಹುಡಿಕೊಂಬರ್ತೀವಿ. ಈಗ ಒಂದೇ ಒಳ್ಳೆ ಹೋಟ್ಲು ಸಿಕ್ಕರೆ ಅಲ್ಲಿ ಹುಡಿಕೊಂಡು ಕಾಪಿಗೆ ಹೋಗ್ತೀವಿ. ಸುಳ್ಳು ಹೇಳದ ಒಂದು ವ್ಯಕ್ತಿನ ಹುಡಿಕೊಂಡು ಹೋಗ್ತೀವಿ. ಇಷ್ಟೇ ವಿಷಯ. ಅದರಲ್ಲಿ ನಾವು ಅವಲೇ ಹೇಳಿದೆ, ಪ್ರಾಮಾಣಿಕತೆಗೆ ಇದೊಂದು ಬದ್ಧ ಬುನಾದಿ ಅಂದ್ರೆ ಭದ್ರವಾಗಿ ನಿಂತಿದ್ದೀವಿ. ಮೂವತ್ತೈದು ವರ್ಷದಿಂದ ನಿರಂತರವಾಗಿ ಇರ್ತೀವಿ. ಯಾಕಂದ್ರೆ ಇಲ್ಲಿ ಯಾರ್ದು ಬೇಡಿಕೆ ಇಲ್ಲ, ತೆಗಳಿಕೆ ಇಲ್ಲ, ಹೊಗಳಿಕೆನೂ ಇಲ್ಲ. ಒಳ್ಳೆಯ ಕೆಲಸಕ್ಕೆ ಪ್ರೋತ್ಸಾಹ, ಅದಕ್ಕೋಸ್ಕರ ನಾವು ಸದಾ ಜೊತೆಯಲ್ಲಿರ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀವಿ.
ಮಹಾದೇವ್ಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ಇನ್ನೂ ಸ್ಟ್ರೆಂತ್ ಕೊಡಲಿ ದೇವರು. ಇಷ್ಟು ಜನರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ನಾವು ಒಟ್ಟಿಗೆ ಇದ್ದೀವಿ, ಬರ್ತೀವಿ, ನಾವು ವಿಟ್ನೆಸ್ಸು ಅವ್ರದ್ದು ಒಳ್ಳೆ ಕಾರ್ಯಗಳಿಗೆ. ಒಳ್ಳೆಯದಾಗಲಿ.
ನಾನು ವರ್ಷ ವರ್ಷ ಏನೇ ಮಾಡಿದ್ರು, ನಾನು ಎರಡು ಸಾವಿರದ ಮೂರಿಂದ ಪ್ರಾರಂಭ ಮಾಡಿದ್ದು. ಅವತ್ತು ಇವತ್ತವರೆಗೂ ಚಾಮರಾಜಪೇಟೆ ಇರ್ಬೋದು, ಮದ್ದೂರು ತಾಲೂಕು ಇರ್ಬೋದು, ಹುಲಿಕೆರೆ ಇರ್ಬೋದು, ಇದೆಲ್ಲ ಮಾಡುವಾಗ ಒಂಟಿ ಚಿರತೆ ಮುಖಾಂತರ. ಒಂಟಿ ಚಿರತೆ ಯಾರು ಅಂದ್ರೆ ಇಲ್ಲಿದ್ದಾರೆ ಪಕ್ಕದಲ್ಲಿ. ಆ ಹೆಸರು ಮಾರ್ಗದರ್ಶಕರು ಹಾಗೂ ಸೃಷ್ಟಿಕರ್ತರು ಹಾಗೂ ಇವರು ರವಿ ಬೆಳಗೆರೆಯವರು, ಇವರು ನಮಗೆ ಪ್ರೇಮ ಕಾರ್ಯಪ್ಪರು, ಮೂರು ಜನ ನಮಗೆ ಒಬ್ಬ ತಂದೆ ತಾಯಿ ಅಣ್ಣನ ಸಹೋದರ ಸಮಾನವಾಗಿದ್ದು ನಮ್ಮ ಇವತ್ತು ಬೆಂಗಳೂರು ನಗರದ ಒಂಟಿ ಚಿರತೆ ಯಾರು ಅಂದರೆ ಒಬ್ಬ ಮಹಾದೇವ್, ಮಹಾದೇವ ಒಂಟಿ ಚಿರತೆ ಯಾರು ಜೆ ಕೆ ಜೆ ಪ್ರೇಮ ಕಾರ್ಯಪ್ಪ ರವಿ ಬೆಳಗೆರೆ ಅಂತ ಹೇಳ್ತಾರೆ. ಆದರೆ ಇವತ್ತು ನನ್ನ ಒಂದು ಈ ಸೇವೆಗೆ ಪ್ರತಿಯೊಂದಕ್ಕೂ ಹಂತಹಂತವಾಗಿ ಒಬ್ಬ ಹಿರಿಯ ಅಣ್ಣನಾಗಿ ನನಗೆ ಇವತ್ತು ಒಂಟಿ ಚಿರತೆ ಪತ್ರಿಕೆ ಬೆಳವಣಿಗೆಗೆ ಆಗಿರ್ಬೋದು, ಇದು ಎಲ್ಲ ಪ್ರತಿಯೊಂದು ಒಳ್ಳೆಯದಕ್ಕೆ ಇವತ್ತು ಈ ಕುಟುಂಬ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಇಕ್ಕಿರೋ ಭರವಸೆ ನಂಬಿಕೆ ಇರೋದ್ರಿಂದ ಇವತ್ತು ಇಂಥ ಕೆಲಸ ಮಾಡ್ತಾಯಿದ್ದೀನಿ. ನಾನಲ್ಲ, ಇಂಥ ನೂರಾರು ಕೆಲಸಗಳು ಮಾಡೋಕ್ಕೆ ಇನ್ನೂ ಶಕ್ತಿ ಬೇಕು, ಇನ್ನೂ ಇನ್ನೂ ಹೆಚ್ಚಿನ ರೀತಿ ಕೊಡ್ತಾರೆ ಅವರೇ. ಇನ್ನು ಮುಂದಿನ ವರ್ಷ ವರ್ಷ ನಾವು ಹೆಚ್ಚಿನ ರೀತಿ ಮಾಡ್ತೀವಿ. ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಇವತ್ತು ನನ್ನ ಒಂಟಿ ಚಿರತೆ ಪತ್ರಿಕೆಯನ್ನು ಏನು ಗುರುತಿಸಿ ಇವತ್ತು ಅಣ್ಣ ಎಚ್ ಎಂ ಕೃಷ್ಣಮೂರ್ತಿ ನಾವು ಒಟ್ಟಿಗೆ, ನಾನು ಒಬ್ಬ ಒಂಟಿಯಾಗಿದ್ದರು ಚಿರತೆ ಜೊತೆ ಸಿಕ್ಕಿ ಒಂಟಿ ಚಿರತೆಯಾಗಿ ಸುಮಾರು ಎರಡು ಸಾವಿರ ಇಸ್ವಿಲಿ ಸೃಷ್ಟಿಯಾಯಿತು. ಸುಮಾರು ಇಪ್ಪತ್ತೈದು ವರ್ಷದಿಂದ ಇವತ್ತು ಒಂಟಿ ಚಿರತೆ ವಿವಿಧ ರೀತಿಯಲ್ಲಿ ಮದ್ದೂರು ತಾಲೂಕಿರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಮಾಗಡಿ ಇರ್ಬೋದು, ಎಲ್ಲರೂ ಅವರ ಇದರಲ್ಲಿ ಕೆಲಸಗಳು ನಡ್ಕೊಬರ್ತಾ ಐತೆ. ಇವತ್ತು ಸಾವಿರಾರು ಜನಕ್ಕೆ ಅವರು ಉಚಿತ ಚಿಕಿತ್ಸೆ ಕೊಟ್ಟಿದ್ದಾರೆ, ಎಲ್ಲ ಧರ್ಮ ಕೆಲಸ ಮಾಡಿದ್ದಾರೆ. ಯಾವುದೇ ಒಂದು ರಾಜಕೀಯ ಉದ್ದೇಶ ಇಲ್ಲ. ಅವ್ರ ನೆರಳಲ್ಲಿ ಬೆಳೆದ ನಾನು ಅಷ್ಟೇ, ನನಗೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ಇವತ್ತು ನನಗೆ ಎಲ್ಲ ಜಾತ್ಯತೀತವಾಗಿ ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಾರೆ. ನಾನು ಮಾಡೋ ಕಾರ್ಯಕ್ರಮ ಕರೆದಾಗ ಬಂದು ಆಯ್ತಾರೆ. ಆದರೆ ಏನೇ ಇದ್ರೂ ನನ್ನೆಲ್ಲ ಇದಕ್ಕೂ ನನ್ನ ತಂದೆ ತಾಯಿ ಆಶೀರ್ವಾದ ಇರ್ಬೋದು. ಜೊತೆಗೆ ನಮ್ಮದ ಇವತ್ತು ಮಟ್ಟಿ ತಂದವರು H M Krishnamurthy J K ಅವ್ರ ಕುಟುಂಬ ದೇವ್ರು ಒಳ್ಳೇದು ಮಾಡಲಿ. ಯಾವಾಗಲೂ ಅವ್ರಿಗೆ ಪ್ರೇಮಕಾರ್ಯ ಕುಟುಂಬಕ್ಕೆ, ರವಿ ಬೆಳಗೆರೆ ಕುಟುಂಬ ಚೆನ್ನಾಗಿಲ್ಲ, ಅವ್ರು ಚೆನ್ನಾಗಿ ಮರ ಚೆನ್ನಾಗಿದೆ, ನಾನು ಕೆಳಗೆ ನಾನು ಹೇಳ್ತಾ ಇರ್ಬೋದು. ನನ್ನ ಭಾವನೆ, ನನ್ನ ಕುಟುಂಬ ವರ್ಗ ಯಾವಾಗಲೂ ಒಂಟಿ ಚಿರತೆ ಏನಪ್ಪ ಇವತ್ತು ಅನ್ನದಿದೆ ಅಂದರೆ ಅದು H M Krishnamurthy J K. ಇದನ್ನ ಇದೇ ನಾಲ್ಕು ವರ್ಷದಿಂದ ಈ ವೇದಿಕೆ ನಡೀತೆ, ಇವತ್ತು ಸಾಕ್ಷಿಯಾಗಿ ಹೇಳ್ತೀನಿ.
ಇವತ್ತು ಓಕೆ.
ಅವರಿವತ್ತು ಪತ್ರಕರ್ತರು ಅಂತಲೇ ಗುರುತಿಸಿರೋದು ನಾವೆಲ್ಲ ಅವ್ರನ್ನ. ಯಾಕೆಂದರೆ ಅವರು ಪತ್ರಿಕೆಯಲ್ಲಿ ಯಾರನ್ನ ಏನು ಬರೀಬೇಕು ಅನ್ನೋದೇ ಅವ್ರ ಕಡೆಯಿಂದ ಅವ್ರ ಕಡೆಯಿಂದ ಎಲ್ಲರೂ ಕಲ್ತ್ಕೊಬೇಕಾಗತ್ತೆ ಇವತ್ತು. ಯಾಕೆಂದರೆ ಅವ್ರು ಇವತ್ತು ಪತ್ರಕರ್ತ ಪತ್ರ ಪತ್ರಕರ್ತರ ಜೊತೆಯಲ್ಲಿ ಈ ಸಮಾಜ ಸೇವೆಯನ್ನು ಮಾಡ್ತಾವ್ರಲ್ಲ, ಅದು ಶ್ಲಾಘನೀಯ ಅವ್ರಿಗೆ. ಅದಕ್ಕೋಸ್ಕರ ಅವ್ರಿಗೆ ನಮಗೆ ದೇವರು ಒಳ್ಳೇದು ಮಾಡಲಿ, ಅವ್ರ ಹುಟ್ಟುಹಬ್ಬದಲ್ಲಿ ಅವ್ರು ಬದು ನೂರು ವರ್ಷ ಬದುಕಲಿ, ಬಾಳಲಿ, ಅವರು ಒಳ್ಳೆಯ ಐಶ್ವರ್ಯ ಕೊಡಲಿ ಅವ್ರಿಗೆ. ಯಾಕೆಂದರೆ ಇವತ್ತು ಸಮಾಜದಲ್ಲಿ ಇಂಥದ್ದು ಒಂದೊಂದು ಬೇಕು. ಯಾಕೆಂದರೆ ಇಂಥವೆಲ್ಲ ಮಾಡ್ತಾಯಿದ್ರೆ ನಮ್ಮ ಸಮಾಜ ನಮ್ಮನ್ನು ಗುರುತಿಸ್ತಾರೆ. ಆ ಗುರುತಿಸ್ಬೇಕು ಅಂದರೆ ಇಂತಹ ಕಾ ಸಮಾಜ ಸೇವೆಗಳನ್ನ ಮಾಡಬೇಕು ಅಂತ ಮಹಾದೇವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀನಿ.
ಅವರು ವರ್ಷ ವರ್ಷವೂ ಕೂಡ ಅವರು ಒಂದಲ್ಲ ಒಂದು ರೀತಿಲಿ ಹೆಲ್ಪ್ ಮಾಡ್ತಾನೆ ಇದ್ದಾರೆ. ಅವರು ಸದಾಕಾಲ ಈಗಲೇ ಹೀಗೆ ನಮ್ಮ ಮುಂದೆ ಹೀಗೆ ಬೆಳೀತಾ ಇದ್ದಾರೆ. ಅದು ನಾವು ನೋಡಿ ತುಂಬ ಖುಷಿಯಾಗಿದೆ. ಬಡವ್ರ ಬಗ್ಗರಿಗೆಲ್ಲ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಅವ್ರ ವಿಶೇಷತೆ ಏನಂದರೆ, ಏನೇ ಒಂದಾದ್ರೂ ಮುಂದೆ ಅರ್ಥವಾಗಿ ಅವರೇ ಬಂದು ನಿಂತ್ಕೋತಾರೆ. ಹಾಗಾಗಿ ಅವ್ರ ಕ ಅವ್ರ ಬರ್ಡೇಗೆ ಯಾವಾಗಲೇ ಆಗಲಿ, ಅವ್ರು ಏನೇ ಕಾರ್ಯಕ್ರಮ ಇದ್ರೂ ನಮ್ಮಲ್ಲಿ ಕಾರ್ಮಿಕರಾಗಿರ್ಬೋದು, ನಮ್ಮ ಬಿ ಡಬ್ಲ್ಯೂ ಎಸ್ ಎಫ್ ಹುಡುಗರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವ್ರ ಜೊತೆ ನಿಂತ್ಕೊಂಡು ಸಹಕರಿಸಿ ಅವರ ಒಂದು ನಾವು ಅವ್ರ ಕೈ ನಮ್ಮ ಕೈಯಿಂದ ಏನಾಗಿದೆ ವಿಶ್ ಮಾಡಿಬಿಟ್ಟು ಹೋಗ್ತೀವಿ. ಹಂಗಾಗಿ ಅವ್ರ ಮುಂದೆ ದೇವ್ರ ಭಗವಂತ ಇನ್ನೂ ಚೆನ್ನಾಗಿ ಕೊಟ್ಟು ಮುಂದೆ ಅವ್ರು ಇನ್ನೂ ನಾ ನಮ್ಮಂಥ ಇನ್ನೂ ಹತ್ತು ಜನಕ್ಕೆ ಹೆಲ್ಪ್ ಮಾಡೋ ಥರ ಒಂದು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಮಹಾದೇವಣ್ಣ ಸಮಾಜ ಸೇವೆಯಲ್ಲಿ, ಪತ್ರಿಕೆ ಮಾಧ್ಯಮದಲ್ಲಿ ಹಳಬ್ರವರು ಎಲ್ಲರಿಗೂ ಬಡವ್ರ ಪರವಾಗಿ, ದೀನ ದಲಿತರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಕನ್ನಡಿಗರ ಪರವಾಗಿ ಧ್ವನಿ ಎತ್ಕೊಂಡು ಬಂದಿದ್ದಾರೆ. ನಮ್ಮನ್ನು ಸೇರಿಸಿ ನಮ್ಮ ಹೋರಾಟಗಳಿಗೆಲ್ಲ ಬೆಂಬಲಿಸಿ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಕೆಲಸ ಇದ್ರೂ ಕರೆದ್ರೆ ಎಷ್ಟೊತ್ತೇ ಆದರೂ ಬಂದು ನಮಗೆ ಏನಾಗಬೇಕು ಎಲ್ಲ ಕೆಲಸ ಕಾರ್ಯ ಮಾಡಿಕೊಟ್ಟಿದ್ದಾರೆ. ಕನ್ನಡ ಚಳವಳಿಗೆ ಒಬ್ಬ ಧೀಮಂತ ನಾಯಕ ಮಹಾದೇವಣ್ಣ, ಹೃದಯವಂತ, ಒಳ್ಳೆ ಕೆಲಸ ಮಾಡಿದ್ದಾರೆ. ಒನ್ ಒಂಟಿ ಚಿರತೆ ಸಂಪಾದಕರು. ದೇವರು ಅವ್ರಿಗೆ ಆ ಮಹದೇಶ್ವರ ತಾಯಿ ಅಣ್ಣಮ್ಮ ದೇವಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ. ಯಾಕೆಂದರೆ ಒಳ್ಳೆ ಹೃದಯ ಇರೋರು, ಇಂಥವ್ರು ಇರೋದ್ರಿಂದ ಒಂದು ನಾಲ್ಕು ಜನ ಸಾಮಾನ್ಯ ಜನರಿಗೆ ಹೆಲ್ಪ್ ಆಗುತ್ತೆ. ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿ ಆಯುಸ್ ಕೊಟ್ಟು, ಆ ತಾಯಿ ಆರೋಗ್ಯ ಕೊಟ್ಟು ಸಮಾಜ ಸೇವೆಯಲ್ಲಿ ಹೆಚ್ಚಿನ ರೀತಿ ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ಅನ್ನೋದು ನಮ್ಮ ಉದ್ದೇಶ. ಒಳ್ಳೇದಾಗಲಿ ನಮ್ಮ ಮಾದೇವಣ್ಣವ್ರಿಗೆ, ನಮ್ಮ ಚೌಧರಿಯವರು.
ಹೇಳಿ ಹೇಳಿ ಆಯ್ತು ಹೇಳಿ.